ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ನಾನು ಕಲ್ಕಿಯ ಫಸ್ಟ್ ಅಪಿಯರೆನ್ಸ್ನ ಫೋಟೋ ಹಾಗೂ ಕಲ್ಕಿಯ ಧ್ಯಾನದ ಬಗ್ಗೆ ಮಾಡಿದ್ದ ವಿಡಿಯೋವನ್ನು ನೋಡಿ ಸಾಕಷ್ಟು ಜನ ಇಮೇಲ್ ಮಾಡಿ ನನಗೂ ಕೂಡ ಕಲ್ಕಿಯ ಫೋಟೋವನ್ನು ಕಳಿಸಿಕೊಡಿ, ನಾವು ಧ್ಯಾನ ಮಾಡ್ತೀವಿ ಅಂತ ಇಮೇಲ್ ಮಾಡಿದ್ರಿ. ಅದರ ಜೊತೆಗೆ ಹಲವಾರು ಪ್ರಶ್ನೆಗಳನ್ನು ಕೂಡ ಕೇಳಿದ್ರಿ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕಲ್ಕಿಯವರು ಭೂಮಿಯ ಮೇಲೆ ಪ್ರತ್ಯಕ್ಷರಾದಾಗ ಅವರೇ ಕಲ್ಕಿ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ? ಹೇಗೆ ಸೂರ್ಯ ಉದಯ ಆದವಾಗ ಸಂಪೂರ್ಣವಾಗಿ ನಮಗೆ ಅದರ ರೇಖೆಗಳಿಂದ ಅದು ಸೂರ್ಯ ಅಂತ ಗೊತ್ತಾಗುತ್ತೋ, ಅದೇ ರೀತಿ ಕಲ್ಕಿಯವರು ಪ್ರತ್ಯಕ್ಷರಾದಾಗ ನಮಗೆ ಅವರೇ ಒಂದು ವಿಷ್ಣುವಿನ ಅವತಾರ ಅಂತ ಎಲ್ಲ ಜನರಿಗೂ ತಮ್ಮ ಒಂದು ಸೋಲ್ ಲೆವೆಲಲ್ಲಿ ಅಥವಾ ಆತ್ಮದ ಲೆವೆಲಲ್ಲಿ ಗೊತ್ತಾಗುತ್ತೆ ಅಂತ ಅಮರಾರವರು ನಮಗೆ ತಿಳಿಸ್ಕೊಟ್ಟಿದ್ರು. ಅದಷ್ಟೇ ಅಲ್ಲದೆ ಕಲ್ಕಿಯವರು ಬಂದಾಗ ಜಗತ್ತಿನಲ್ಲಿ ಯಾವುದೇ ಜನ ಯಾವುದೇ ಒಂದು ಧರ್ಮವನ್ನು ಫಾಲೋ ಮಾಡ್ತಿದ್ರು ಕೂಡ ಕಲ್ಕಿಯವರು ಬಂದಾಗ ಅವರ ಧರ್ಮಗುರುವಿನ ತರಹನೇ ಅವ್ರಿಗೆ ಕಾಣಿಸ್ಕೋತಾರೆ. ಹಾಗಾಗಿ ಅವರೇ ಬಂದಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಹಾಗಾಗಿ ಅವರೆಲ್ಲ ಸೇರಿಕೊಂಡು ಕಲ್ಕಿಯನ್ನು ವಿಶ್ವದ ಗುರುವನ್ನಾಗಿ ಒಪ್ಕೋತಾರೆ. ವೀಕ್ಷಕರೇ, ನಾನು ನಿಮಗೆ ಶೇರ್ ಮಾಡಿರುವಂಥ ಕಲ್ಕಿಯವರ ಫೋಟೋ ಅದು ಅವರು ಅಲ್ಲಿ ಹುಟ್ಟಿರೋ ಫೋಟೋ ಅಲ್ಲ, ಅದು ಅವರು ಭೂಮಿಯ ಮೇಲೆ ಪ್ರಪ್ರಥಮವಾಗಿ ದರ್ಶನ ಕೊಟ್ಟಂತಹ ಫೋಟೋ. ಹಾಗಾಗಿ ಆ ಕೀನ್ಯಾ ದೇಶದಲ್ಲಿ ಅವರು ಪ್ರತ್ಯಕ್ಷರಾದಾಗ ಅವರ ಜನಗಳಂತೆಯೇ ಅವರು ಕೂಡ ಒಂದು ವೇಷಭೂಷಣವನ್ನು ಹಾಕ್ಕೊಂಡಿದ್ರು. ಹಾಗಾಗಿ ನಿಮಗೆ ಅವರು ಅರಬರ ಥರ ಕಾಣ್ತಾರೆ. ಆದರೆ ಒಂದು ನೀವು ಜ್ಞಾಪಕ ಇಟ್ಕೋಬೇಕು, ಕಲ್ಕಿ ಕೇವಲ ಭಾರತಕ್ಕೆ ಮಾತ್ರ ಸೀಮಿತವಲ್ಲ, ಅವರು ಒಬ್ಬ ಜಗದ್ಗುರು. ಅವರು ವಿಶ್ವವನ್ನೇ ಅವರು ಗೈಡ್ ಮಾಡ್ತಾರೆ ಹಾಗೂ ಅವರು ಪ್ರತ್ಯಕ್ಷರಾದಾಗ ಇಡೀ ಜಗತ್ತೇ ಅವರನ್ನು ಫಾಲೋ ಮಾಡುತ್ತೆ. ನೀವು ತೋರಿಸಿದಂತಹ ಕಲ್ಕಿಯ ಫೋಟೋ ನಿಜಾನೇ ಅಂತ ಹೇಗೆ ಹೇಳ್ತೀರಾ? ವೀಕ್ಷಕರೇ, ನಾನು ನಿಮಗೆ ಶೇರ್ ಮಾಡಿದಂತಹ ಕಲ್ಕಿಯವರ ಫೋಟೋವನ್ನು ಅದು ಕಲ್ಕಿನೇ ಅಂತ ನನ್ನ ಗುರುಗಳಾದ ಕೃಷ್ಣಾನಂದರವರು ಕನ್ಫರ್ಮ್ ಮಾಡಿದರು. ಅದಷ್ಟೇ ಅಲ್ಲದೆ ನನಗೆ 2016ರಲ್ಲಿ ಬುದ್ಧ ಪೌರ್ಣಿಮೆಯ ದಿನದಂದು ವೈಶಾಖ ವ್ಯಾಲಿಯಲ್ಲಿ ಆಸ್ಟ್ರಲ್ ಟ್ರಾವೆಲ್ ಮಾಡಿದಾಗ ನನಗೆ ಪ್ರಪ್ರಥಮ ಬಾರಿಗೆ ಈ ಒಂದು ಕಲ್ಕಿಯವರ ಎನರ್ಜೀಸ್ ಫೀಲ್ ಆಯಿತು. ಆಮೇಲೆ ನಾನು ಈ ಫೋಟೋ ಮೇಲೆ ಧ್ಯಾನವನ್ನು ಮಾಡಿದಾಗ ನನಗೆ ಅದೇ ಒಂದು ಅನುಭವ ಆಯಿತು. ಹಾಗಾಗಿ ಕನ್ಫರ್ಮ್ ಆಗಿ ಹೇಳ್ಬೋದು ಅದು ಕಲ್ಕಿಯವರ ಫೋಟೋನೇ ಅಂತ.
ಕಲ್ಕಿಯವರು ಇನ್ನೂ ಭೂಮಿಗೆ ಬಂದಿಲ್ಲ ಅಂತ ಹೇಳ್ತೀರಾ, ಹಾಗಾದರೆ ಈ ಒಂದು ಫೋಟೋವನ್ನು ಯಾರು ತೆಗೆದುಕೊಂಡ್ರು, ಹೇಗೆ ತೆಗೆದುಕೊಂಡ್ರು? ವೀಕ್ಷಕರೇ, ಕಲ್ಕಿಯವರು ಸಂಪೂರ್ಣವಾಗಿ ಇನ್ನೂ ಭೂಮಿಯ ಮೇಲೆ ಬಂದಿಲ್ಲ. ಅದರ ಅರ್ಥ ಅವರು ಬೇರೆ ಬೇರೆ ಜಾಗಗಳಲ್ಲಿ ಪ್ರತ್ಯಕ್ಷ ಆಗಿಲ್ಲ ಅಂತಲ್ಲ. ಹಾಗಾಗಿನೇ ನಾನು ತೋರಿಸಿದಂಥ ಒಂದು ಫೋಟೋ ಅವರು ಕೀನ್ಯಾದಲ್ಲಿ ಪ್ರತ್ಯಕ್ಷರಾದಾಗ ತೆಗೆದಂಥ ಒಂದು ಫೋಟೋ. ಆ ಒಂದು ಸಂದರ್ಭದಲ್ಲಿ ಕೀನ್ಯಾ ಟೈಮ್ಸ್ನ ಒಬ್ಬ ಫೋಟೋಗ್ರಾಫರ್ ಅದೃಷ್ಟವಶಾತ್ ಇದ್ದಿದ್ದರಿಂದ ಈ ಒಂದು ಫೋಟೋ ನಮಗೆ ಲಭ್ಯವಿದೆ. ಕಲ್ಕಿ ಅವರು ಅಸುರರ ವಿರುದ್ಧ ಹೋರಾಡಿದಾಗ ಭಾರತದ ಪರಿಸ್ಥಿತಿ ಏನಾಗುತ್ತೆ? ವೀಕ್ಷಕರೇ, ನಾನು ಮೊದಲೇ ಹೇಳಿದ ಹಾಗೆ ಕಲ್ಕಿಯವರು ಕೇವಲ ಭಾರತಕ್ಕೆ ಮಾತ್ರ ಸೀಮಿತ ಅಲ್ಲ, ಅವರು ಇಡೀ ವಿಶ್ವಕ್ಕೆ ಒಂದು ಜಗದ್ಗುರು. ಹಾಗಾಗಿ ಅವರು ಇಡೀ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಅನ್ಯಾಯ ಆಗ್ತಿದೆ ಅವರ ಎಲ್ಲರ ವಿರುದ್ಧ ಹೋರಾಡ್ತಾರೆ. ಹಾಗಾಗಿ ಭಾರತದಲ್ಲೂ ಸಾಕಷ್ಟು ಅಧರ್ಮ ನಡೀತಿರೋದ್ರಿಂದ ಇಲ್ಲಿ ಕೂಡ ಅದರ ಎಫೆಕ್ಟು ಕಂಡುಬರುತ್ತೆ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಅವರು ಧರ್ಮ ಸ್ಥಾಪನೆಯನ್ನು ಮಾಡ್ತಾರೆ. ಕಲ್ಕಿಯವರ ವಯಸ್ಸೆಷ್ಟು? ಕಲ್ಕಿಯವರು ಶಂಬಲದಲ್ಲಿ ಹುಟ್ಟಿದ್ದು 1924ರಲ್ಲಿ ಹಾಗೂ ಶಂಬಲದಲ್ಲಿ ಒಂದು ವರ್ಷ ಈ ಭೂಮಿಯ ಮೇಲೆ 3 ವರ್ಷಕ್ಕೆ ಸಮ. ಹಾಗಾಗಿ ಶಂಬಲದ ಲೆಕ್ಕದಲ್ಲಿ ತಗೊಂಡ್ರೆ ಆಲ್ರೆಡಿ 33 ವರ್ಷ ಆಗಿದೆ ಅಂತ ಹೇಳಬಹುದು. ಕಲ್ಕಿಯ ಧ್ಯಾನ ಮಾಡುವಾಗ ಏನಾದರೂ ಮಂತ್ರವನ್ನು ಹೇಳಬೇಕಾ? ನಾನು ಈಗಾಗಲೇ ಕಲ್ಕಿಯ ಧ್ಯಾನದ ಬಗ್ಗೆ ಒಂದು ವಿವರವಾದ ವಿಡಿಯೋವನ್ನು ಮಾಡಿದ್ದೇನೆ. ಅದರಲ್ಲಿ ನೀವು ನೋಡಿದರೆ ಯಾವುದೇ ಒಂದು ಮಂತ್ರಗಳು ಇಲ್ಲ. ಈ ಒಂದು ಕಲ್ಕಿ ಧ್ಯಾನದಲ್ಲಿ ನಾವು ಕಲ್ಕಿಯವರ ಎನರ್ಜೀಸ್ನ ರಿಸೀವ್ ಮಾಡ್ಕೊಳ್ತೀವಿ. ಇದಕ್ಕೆ ಯಾವುದೇ ಒಂದು ಮಂತ್ರದ ಅವಶ್ಯಕತೆ ಇಲ್ಲ. ಹಾಗಾಗಿ ನಾವು ಜಸ್ಟ್ ಧ್ಯಾನ ಮಾಡಿದರೆ ಸಾಕು. ಕಲ್ಕಿಯ ಧ್ಯಾನವನ್ನು ದಿನಾಲೂ ಮಾಡಬೇಕಾ? ಒಂದು ಎರಡು ದಿನ ಮಿಸ್ ಆದರೆ ಪರವಾಗಿಲ್ವಾ ಅನ್ನೋದು ಪ್ರಶ್ನೆ. ಕಲ್ಕಿಯ ಧ್ಯಾನವನ್ನು ಪ್ರತಿದಿನ ಮಾಡಿದರೆ ಒಳ್ಳೆಯದು. ಯಾಕೆಂದರೆ ನಾವು ಈ ಒಂದು ಪ್ರಳಯ ಕಾಲದಲ್ಲಿ ಇರೋವಾಗ ಈ ಒಂದು ಪ್ರತಿನಿತ್ಯದ ಜಂಜಾಟಗಳಿಗೆ ಸಮರ್ಥವಾಗಿ ನಾವು ಅದನ್ನು ಫೇಸ್ ಮಾಡೋದಕ್ಕೆ ಈ ಕಲ್ಕಿ ಧ್ಯಾನ ನಮಗೆ ಶಕ್ತಿಯನ್ನು ಕೊಡುತ್ತೆ. ಒಂದೆರಡು ದಿನ ನಿಮಗೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದರೆ ಮಾಡಿಲ್ಲ ಅಂದ್ರೂ it's okay, not a problem. ನೀವು ಹೇಳಿಕೊಟ್ಟಂಥ ಕಲ್ಕಿಯ ಧ್ಯಾನವನ್ನು 7 ನಿಮಿಷಗಳಿಗಿಂತ ಹೆಚ್ಚು ಕಾಲ ಮಾಡಿದರೆ ಏನಾಗುತ್ತೆ ತಿಳಿಸಿ. ವೀಕ್ಷಕರೇ, ಕಲ್ಕಿಯವರ ಒಂದು ಎನರ್ಜೀಸು ಬಹಳ ಶಕ್ತಿಯುತವಾಗಿದ್ದರಿಂದ ಹಾಗೂ ಅದನ್ನು ನಾವು ರಿಸೀವ್ ಮಾಡಿದ್ರೆ ನಮ್ಮ ದೇಹದಲ್ಲಿ ಹಲವಾರು ಬದಲಾವಣೆಗಳಾಗುತ್ತೆ. ನಮಗೆ ಆ ಒಂದು ಎನರ್ಜೀಸ್ ನಮ್ಮ ಸಿಸ್ಟಮ್ಗೆ ಹೊಸದಾಗಿ ಇರೋದ್ರಿಂದ ನಾವು ಆ ಒಂದು ಹೈಲಿ ಪಾಸಿಟಿವ್ ಎನರ್ಜೀಸ್ನ ತಡ್ಕೊಳ್ಳೋವಂಥ ಶಕ್ತಿ ಪ್ರಾರಂಭದಲ್ಲಿ ಇರೋದಿಲ್ಲ. ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿನೇ ಪ್ರಾರಂಭದಲ್ಲಿ ನೀವು 7 ನಿಮಿಷಗಳ ಕಾಲ ಮಾತ್ರನೇ ಧ್ಯಾನ ಮಾಡಿದರೆ ಉತ್ತಮ ಅಂತ ಹೇಳ್ತೀನಿ.
ನೀವು ಕಳಿಸಿರುವಂಥ ಕಲ್ಕಿಯ ಹಸ್ತದ ಒಂದು ಫೋಟೋವನ್ನು ಹೇಗೆ ಉಪಯೋಗಿಸಬೇಕು? ಈ ಒಂದು ಕಲ್ಕಿಯವರ ಹಸ್ತದ ಒಂದು ಫೋಟೋವನ್ನು ನೀವು ಪ್ರಿಂಟೌಟ್ ತೆಗೆದುಕೊಂಡಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ನೀವು ಏನು ಮಾಡಬೇಕು ಅಂದರೆ, ಈ ಒಂದು ಫೋಟೋವನ್ನು ನಿಮ್ಮ ಮುಂದೆ ಇಟ್ಕೊಂಡು ನಿಮ್ಮ ಕೈಗಳನ್ನು ಆ ಒಂದು ಹಸ್ತದ ಮೇಲೆ ಇಟ್ಟಾಗ ಅವರ ಎನರ್ಜೀಸ್ ನಿಮಗೂ ಕೂಡ ಟ್ರಾನ್ಸ್ಫರ್ ಆಗುತ್ತೆ. ಈ ರೀತಿಯಾಗಿ ನೀವು ಕಲ್ಕಿಯ ಎನರ್ಜೀಸ್ನ ತೆಗೆದುಕೊಳ್ಳಬಹುದು. ಕೇವಲ ಪ್ರಶ್ನೆಗಳಷ್ಟೇ ಅಲ್ಲದೆ ಹಲವಾರು ಜನ ಕಲ್ಕಿಯ ಒಂದು ಧ್ಯಾನವನ್ನು ಮಾಡಿ ತಮ್ಮ ಅನುಭವಗಳನ್ನು ಕೂಡ ಹಂಚಿಕೊಂಡಿದ್ರು. ಕೆಲವರು ನಮಗೆ ಕುಂಡಲಿನಿ ಶಕ್ತಿ ಒಂದು ಜಾಗೃತವಾಗಿರೋದು ಗೊತ್ತಾಯಿತು. ಕೆಲವರಿಗೆ ಇಡೀ ಒಂದು ದೇಹ ಒಂದು ಹೀಟ್ ಸೆನ್ಸೇಷನ್ ಫೀಲ್ ಆಗಿ ಅವರ ದೇಹ ಎಲ್ಲ ಒಂಥರ ಶಕ್ತಿಯುತವಾಗಿ ಫೀಲ್ ಆಗಿದ್ದು ಗೊತ್ತಾಯಿತು. ನಿಮಗೂ ಕೂಡ ಈ ರೀತಿಯ ಒಂದು ಅನುಭವಗಳಾಗಿದ್ದರೆ ದಯವಿಟ್ಟು ಕಮೆಂಟ್ ಅಥವಾ ಮೇಲ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಇವತ್ತು ರಾತ್ರಿ ಸೂರ್ಯಗ್ರಹಣ ಇರೋದ್ರಿಂದ ದಯವಿಟ್ಟು ಗ್ರಹಣದ ಸಮಯದಲ್ಲಿ ನೀವು ಧ್ಯಾನವನ್ನು ಮಾಡಿ. ಇದರ ಬಗ್ಗೆ ನಾನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನೀವು ನೋಡಬಹುದು. ಅಮರ ಅವರು ಹೇಳ್ತಾ ಇದ್ರು, ನಾವು ಈ ಒಂದು ಗ್ರಹಣದ ಸಮಯದಲ್ಲಿ ಧ್ಯಾನ ಮಾಡಿದರೆ ಪ್ರತಿನಿತ್ಯ 6 ತಿಂಗಳುಗಳ ಕಾಲ ಧ್ಯಾನ ಮಾಡಿದರೆ ಏನು ಒಂದು ಕರ್ಮಗಳು ಬರ್ನ್ ಆಗುತ್ತೆ, ಅದು ಈ ಒಂದು ಎಕ್ಲಿಪ್ಸಲ್ಲಿ ಧ್ಯಾನ ಮಾಡಿದರೆ ಅದು ಕರ್ಮಗಳು ಕಳೆಯುತ್ತವೆ ಅಂತ ಹೇಳಿದರು. ಹಾಗಾಗಿ ನಿಮ್ಮೆಲ್ಲರಿಗೂ ಸೂರ್ಯಗ್ರಹಣದ ಶುಭಾಶಯಗಳು.